ತಾಯಿ ಸತ್ತ ವಾರ್ತೆ ಆಫೀಸಿನಲ್ಲಿ ಇದ್ದಾಗಲೇ ಬಂತು. ಹೊನ್ನಯ್ಯ ದೊಡ್ಡದಾಗಿ ಉಸಿರು ಹಾಕಿದ. ಪೀಡೆ ಕಲಿಯಿತು ಸದ್ಯ. ಹಿಂದೆಯೇ ಮನದಲ್ಲಿ ಇನ್ನೊಂದು ಭಾವವೂ ಮೂಡಿ ಬಾಯಿಂದ ಹೊರಬಿದ್ದಿತು. ಖರ್ಚಿನ ಬಾಪು ಬಂತು. ಈ ಶನಿ ಮುದುಕಿ ಇದ್ದರೂ ಖರ್ಚು, ಸತ್ತರೂ ಖರ್ಚು. ಜಮಾಬಂದಿ ಬಂದಿತ್ತೆಂದು ಸಂತೋಷಪಟ್ಟಿದ್ದೆ. ನಾಲ್ಕು ಕಾಸು ಬರುವ ಹೊತ್ತಿಗೆ ಸರಿಯಾಗಿ ಖರ್ಚಿನ ಬಾಬ್ತು ಬಾಯಿಗೆ ಬಂದಿತು. ಹ್ಮ್. ಸ್ಥಿರಸ್ತೆ ಗೋವಿಂದರಾಜು ಅಮಲ್ದಾರ ಸಾಹೇಬರ ಮುಖವನ್ನು ನೋಡುತ್ತಾ ಸೂಚಿಸಿದರು, ತಾವು ಮನೆಗೆ ಹೋಗಿ ಸ್ವಾಮಿ, ತಮ್ಮ ಮನಸ್ಸು ತುಂಬ ಕೆದಡಿ ಹೋಗಿದೆ. ಆಫೀಸಿನ ಕೆಲಸವನ್ನು ಮಾಡಿದಷ್ಟು ಇದ್ದೇ ಇರುತ್ತದೆ. ದಾಸರ ಹೆಣದಂತೆ ನಾಳೆ ನೋಡೋಣ. ಛೇ ಛೇ, ಹೀಗೂ ಉಂಟೆ? ಸರ್ಕಾರಿ ಕೆಲಸ ದೇವರ ಕೆಲಸ ಗೋವಿಂದರಾಜ್. ತಾಯಿ ಸತ್ತರೂ ತಪ್ಪಿಲ್ಲ, ತಂದೆ ಸತ್ತರೂ ತಪ್ಪಿಲ್ಲ, ನಾನೇ ಸತ್ತರೂ ಸರಿಯೇ, ಕೆಲಸವು ಮಾತ್ರ ನಿಲ್ಲುವಂತಿಲ್ಲ. ಏನನ್ನುತ್ತೀರಿ? ಹ್ಮ್. ಇದು ಈ ಪುಸ್ತಕದ ಮೊದಲನೇ ಹಂತದ ಕೆಲವು ಸಾಲುಗಳು. ತಾಯಿಯ ಸತ್ತ ಸುದ್ದಿ ಟೆಲಿಗ್ರಾಮ್ ಮುಖಾಂತರ ಬಂದರೂ ಸಹ ತನ್ನ ಸರ್ಕಾರಿ ನೌಕರಿಯ ಮಗನ ಹಿತವಾದ ಮಾತುಗಳಿವು. <laughs> ನಾನು ಓದ್ತಿರೋ ಪುಸ್ತಕ ಬಂದು ಬೀಚಿ ಅವರು ಬರೆದಂತಹ ಮೂರು ಹೆಣ್ಣು ಐದು ಜಡೆ. ಇದರ ಮೊದಲನೇ ಹಂತದಲ್ಲಿ ನಾನಿದ್ದೀನಿ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಪೂರ್ತಿ ಪುಸ್ತಕ ಮುಗಿಸೋ ಮುನ್ನ ಒಂದೊಂದೇ ತುಣುಕುಗಳು ನಿಮ್ಮ ಮುಂದೆ ಇಡ್ತಾ ಇರ್ತೀನಿ. Thank you.